Omshanti. ಇಂದಿನ ಪರಮಾತ್ಮನ ಮಹಾವಾಕ್ಯ ಮುರುಳಿ ದಿನಾಂಕ ಇಪ್ಪತ್ಮೂರು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದು. ಬಾಪ್ದಾದ ಮಧುಬನ. ಮಧುರ ಮಕ್ಕಳೇ, ಪ್ರತಿಯೊಂದು ಮಾತಿನಲ್ಲೂ ಯೋಗದ ಶಕ್ತಿಯಿಂದ ಕಾರ್ಯವನ್ನು ತೆಗೆದುಕೊಳ್ಳಿ. ಅಂದರೆ ಪ್ರತಿ ಮಾತಿನಲ್ಲೂ ಯೋಗ ಬಲದಿಂದ ಕೆಲಸವನ್ನು ಮಾಡಿಸಿಕೊಳ್ಳಿ. ಯಾವ ಮಾತನ್ನು ಪರಮಾತ್ಮ ತಂದೆಯನ್ನು ಕೇಳುವ ಅವಶ್ಯಕತೆ ಇಲ್ಲ. ನೀವು ಈಶ್ವರನಿಗೆ ಸಂತಾನರಾಗಿದ್ದೀರಾ. ಆದ್ದರಿಂದ ಯಾವುದೇ ಪ್ರಕಾರದ ಅಸುರಿ ಕಾರ್ಯವನ್ನು ಮಾಡಬೇಡಿ. ಇಂದಿನ ಪ್ರಶ್ನೆಯಾಗಿದೆ, ನಿಮ್ಮ ಈ ಯೋಗದ ಶಕ್ತಿಯ ಚಮತ್ಕಾರ ಏನಾಗಿದೆ? ಉತ್ತರ: ಈ ಯೋಗದ ಶಕ್ತಿಯ ಮೂಲಕ ನಿಮ್ಮ ಎಲ್ಲಾ ಕರ್ಮೇಂದ್ರಿಯಗಳು ವಶ ಆಗುತ್ತದೆ. ಯೋಗದ ಶಕ್ತಿ ಇರದೇ ಇದ್ದರೆ ನೀವು ಪಾವನ ಆಗಲು ಸಾಧ್ಯ ಇಲ್ಲ. ಯೋಗ ಬಲ ಇರದೇ ಇದ್ದರೆ ನೀವು ಪಾವನ ಆಗಲು ಸಾಧ್ಯ ಇಲ್ಲ. ಯೋಗದ ಶಕ್ತಿಯ ಮೂಲಕ ಸಂಪೂರ್ಣ ಸೃಷ್ಟಿ ಪಾವನ ಆಗುತ್ತದೆ. ಆದ್ದರಿಂದ ಪಾವನ ಆಗುವುದಕ್ಕೋಸ್ಕರ ನೆನಪಿನ ಯಾತ್ರೆಯಲ್ಲಿ ಸ್ಥಿತಾಗಿ ಅಥವಾ ಭೋಜನವನ್ನು ಶುದ್ಧ ಭೋಜನವನ್ನಾಗಿ ಮಾಡಿಕೊಳ್ಳುವುದಕ್ಕೋಸ್ಕರ ನೆನಪಿನ ಯಾತ್ರೆಯಲ್ಲಿ ಸ್ಥಿತಾಗಿ ಯುಕ್ತಿಯಿಂದ ವ್ಯವಹಾರವನ್ನು ಮಾಡಿ, ನಮ್ರತೆಯಿಂದ ವ್ಯವಹಾರವನ್ನು ಮಾಡಿ. Omshanti. ಆತ್ಮಿಕ ತಂದೆ ಆತ್ಮಿಕ ಮಕ್ಕಳಿಗೆ ತಿಳಿಸುತ್ತಿದ್ದಾರೆ. ಆತ್ಮಿಕ ತಂದೆ ಬಂದು ಸ್ವರ್ಗವನ್ನು ಹೇಗೆ ಸ್ಥಾಪನೆ ಮಾಡುತ್ತಾರೆ ಅಥವಾ ಹೊಸ ಜಗತ್ತನ್ನು ಹೇಗೆ ಸ್ಥಾಪನೆ ಮಾಡುತ್ತಾರೆ ಅನ್ನುವುದು ಜಗತ್ತಿನಲ್ಲಿ ಯಾರಿಗೂ ಗೊತ್ತಿಲ್ಲ. ಪರಮಾತ್ಮ ತಂದೆಯ ಬಗ್ಗೆ ಯಾರಿಗೂ ಗೊತ್ತಿಲ್ಲ. ನೀವೀಗ ತಂದೆಯ ಸಮ್ಮುಖದಲ್ಲಿ ಏನನ್ನೂ ಬೇಡುವ ಅವಶ್ಯಕತೆ ಇಲ್ಲ. ಅಂದರೆ ಯಾವುದೇ ಪ್ರಕಾರದ ವಸ್ತುವನ್ನು ನೀವು ತಂದೆಯ ಸಮ್ಮುಖದಲ್ಲಿ ಬೇಡುವುದಿಲ್ಲ ಮತ್ತು ತಂದೆಯ ಸಮ್ಮುಖದಲ್ಲಿ ಯಾವ ಮಾತನ್ನು ನೀವು ಕೇಳುವ ಅವಶ್ಯಕತೆ ಇಲ್ಲ. ಪರಮಾತ್ಮ ತಂದೆ ಸ್ವಯಂ ಎಲ್ಲಾ ಮಾತಿನ ಬಗ್ಗೆ ತಿಳಿಸುತ್ತಾರೆ. ಇಲ್ಲಿ ನೀವು ಯಾವ ಮಾತಿನ ಬಗ್ಗೆಯೂ ಕೇಳುವ ಅವಶ್ಯಕತೆ ಇರುವುದಿಲ್ಲ. ಪರಮಾತ್ಮ ತಂದೆ ತಮ್ಮಷ್ಟಕ್ಕೆ ತಾವೇ ಎಲ್ಲಾ ಮಾತಿನ ಬಗ್ಗೆ ತಿಳಿಸುತ್ತಿರುತ್ತಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾನು ಕಲ್ಪ ಕಲ್ಪವು ಈ ಭಾರತ ದೇಶದಲ್ಲಿ ಬಂದು ಏನನ್ನು ಮಾಡಬೇಕು ಅನ್ನುವುದು ನನಗೆ ಗೊತ್ತಿದೆ, ನಿಮಗೆ ಗೊತ್ತಿಲ್ಲ. ಪರಮಾತ್ಮ ತಂದೆ ಪ್ರತಿದಿನ ಜ್ಞಾನವನ್ನು ತಿಳಿಸುತ್ತಿರುತ್ತಾರೆ. ತಂದೆಯ ಸಮ್ಮುಖದಲ್ಲಿ ಮಕ್ಕಳು ಒಂದೇ ಒಂದು ಶಬ್ದವನ್ನು ಕೇಳದೇ ಇದ್ದರೂ ಕೂಡ ತಂದೆ ಎಲ್ಲಾ ಮಾತಿನ ಬಗ್ಗೆ ತಿಳಿಸುತ್ತಿರುತ್ತಾರೆ. ಕೆಲವೊಮ್ಮೆ ಪರಮಾತ್ಮ ತಂದೆ ಕೇಳುತ್ತಾರೆ, ನಿಮಗೆ ಆಹಾರ ಪಾನೀಯದಲ್ಲಿ ತೊಂದರೆ ಆಗುತ್ತಿದೆಯೇನು? ಇದೆಲ್ಲ ತಿಳಿದುಕೊಳ್ಳುವಂತಹ ಜ್ಞಾನದ ಮಾತಾಗಿದೆ. ಪರಮಾತ್ಮ ತಂದೆ ತಿಳಿಸಿದ್ದಾರೆ, ಪ್ರತಿ ಮಾತಿನಲ್ಲೂ ಯೋಗ ಬಲದಿಂದ ಕಾರ್ಯವನ್ನು ತೆಗೆದುಕೊಳ್ಳಿ. ನೆನಪಿನ ಯಾತ್ರೆಯ ಮೂಲಕ ಕಾರ್ಯವನ್ನು ಮಾಡಿ, ಅಂದರೆ ನೆನಪಿನ ಯಾತ್ರೆಯ ಮೂಲಕ ಕೆಲಸವನ್ನು ತೆಗೆದುಕೊಳ್ಳಿ. ನೀವು ಎಲ್ಲಿಗಾದರೂ ಹೋಗಿ, ಎಲ್ಲಿಗೆ ಹೋದರೂ ಕೂಡ ಅವಶ್ಯವಾಗಿ ಪರಮಾತ್ಮ ತಂದೆಯನ್ನು ನೆನಪು ಮಾಡಬೇಕು. ತಂದೆಯನ್ನು ನೆನಪು ಮಾಡುವುದೇ ಮುಖ್ಯ ಮಾತಾಗಿದೆ. ನೀವೀಗ ಬೇರೆ ಯಾವುದೇ ಪ್ರಕಾರದ ಅಸುರಿ ಕಾರ್ಯವನ್ನು ಮಾಡಬಾರದು. ನಾವು ಈಶ್ವರ ತಂದೆಗೆ ಸಂತಾನರಾಗಿದ್ದೇವೆ. ಪರಮಾತ್ಮ ತಂದೆ ಸರ್ವರಿಗೂ ತಂದೆಯಾಗಿದ್ದಾರೆ. ಸರ್ವರಿಗೋಸ್ಕರ ಪರಮಾತ್ಮ ತಂದೆ ಒಂದೇ ಪ್ರಕಾರದ ಶಿಕ್ಷಣವನ್ನು ಕಲಿಸುತ್ತಾರೆ. ಮಕ್ಕಳನ್ನು ಸ್ವರ್ಗಕ್ಕೆ ಮಾಲೀಕರನ್ನಾಗಿ ಮಾಡುತ್ತಾರೆ. ಮಕ್ಕಳಾದ ನೀವು ಸ್ವರ್ಗಕ್ಕೆ ಮಾಲೀಕರಾಗಬೇಕು ಅನ್ನುವ ಶಿಕ್ಷಣವನ್ನು ಪರಮಾತ್ಮ ತಂದೆ ಕಲಿಸುತ್ತಾರೆ. ಕಲಿಯುಗದ ರಾಜಧಾನಿಯಲ್ಲಿ ಯಾವುದಾದರೂ ಪ್ರಕಾರದ ತೊಂದರೆಯಂತೂ ಇರುತ್ತದೆ ತಾನೆ. ಪುರುಷಾರ್ಥದ ಆಧಾರದಿಂದ ಪ್ರತಿಯೊಬ್ಬರ ಪದವಿ ರೂಪಿತ ಆಗುತ್ತದೆ. ಮಕ್ಕಳಾದ ನೀವು ಪುರುಷಾರ್ಥವನ್ನು ಮಾಡಬೇಕು ಮತ್ತು ಮಕ್ಕಳಾದ ನೀವೇ ಪದವಿಯನ್ನು ಪಡೆದುಕೊಳ್ಳಬೇಕು. ಪುರುಷಾರ್ಥವನ್ನು ಮಾಡಿಸುವುದಕ್ಕೋಸ್ಕರ ಪರಮಾತ್ಮ ತಂದೆ ಬರುತ್ತಾರೆ. ಪರಮಾತ್ಮ ತಂದೆ ಯಾವಾಗ ಬರುತ್ತಾರೆ? ತಂದೆ ಬಂದು ಏನನ್ನು ಮಾಡುತ್ತಾರೆ? ತಂದೆ ನಮ್ಮನ್ನು ಎಲ್ಲಿಗೆ ಕರೆದುಕೊಂಡು ಹೋಗುತ್ತಾರೆ ಅನ್ನುವ ಯಾವ ಮಾತಿನ ಬಗ್ಗೆಯೂ ಮೊದಲು ನಿಮಗೆ ಗೊತ್ತಿರಲಿಲ್ಲ. ಪರಮಾತ್ಮ ತಂದೆ ಬಂದು ತಿಳಿಸುತ್ತಾರೆ, ನಾಟಕದ ಪ್ಲಾನ್ನ ಅನುಸಾರ ನೀವೀಗ ಯಾವ ಸ್ಥಾನದಿಂದ ಯಾವ ಸ್ಥಾನಕ್ಕೆ ಬಂದು ಬಿದ್ದಿದ್ದೀರಾ? ಸಂಪೂರ್ಣ ಶ್ರೇಷ್ಠ ಆತ್ಮರಾಗಿದ್ದ ನೀವು, ಜುಟ್ಟಿಗೆ ಸಮಾನ ಆಗಿದ್ದಂತಹ ನೀವು ಜುಟ್ಟಿನ ಸಮಾನ ಸ್ಥಾನದಿಂದ ಕೆಳಗಡೆ ಬಿದ್ದಿದ್ದೀರಾ. ನಾನು ಯಾರಾಗಿದ್ದೇನೆ, ನಾನು ಯಾರಾಗಿದ್ದೆ ಅನ್ನುವ ವಿಚಾರ ಮಕ್ಕಳ ಬುದ್ಧಿಯಲ್ಲಿ ಸ್ವಲ್ಪ ಕೂಡ ಬರುವುದಿಲ್ಲ. ಈಗ ನೀವು ಸ್ವಯಂ ಅನುಭವವನ್ನು ಮಾಡುತ್ತೀರಾ ತಾನೆ? ಪರಮಾತ್ಮ ತಂದೆ ಬಂದು ಏನನ್ನು ಮಾಡುತ್ತಾರೆ ಅನ್ನುವುದು ನಿಮಗೆ ಕನಸಿನಲ್ಲೂ ಗೊತ್ತಿರಲಿಲ್ಲ. ತಂದೆಯ ಬಗ್ಗೆ ನಿಮಗೆ ಸ್ವಲ್ಪ ಕೂಡ ಗೊತ್ತಿರಲಿಲ್ಲ. ಈಗ ಪರಮಾತ್ಮ ತಂದೆ ಸಿಕ್ಕಿದ್ದಾರೆ ಅಂದ ಮೇಲೆ ತಂದೆ ತಿಳಿಸುತ್ತಾರೆ, ಇಂತಹ ಪರಮಾತ್ಮ ತಂದೆಗೆ ಮಕ್ಕಳಾದ ನೀವು ಬಲಿಹಾರಿಯಾಗಬೇಕು. ಹೇಗೆ ಪತಿವ್ರತ ಸ್ತ್ರೀಯರು ಇರುತ್ತಾರೆ, ಪತಿವ್ರತ ಸ್ತ್ರೀಯರು ಪತಿಗೆ ಎಷ್ಟೊಂದು ಬಲಿಹಾರಿ ಆಗುತ್ತಾರೆ. ಪತಿಗೋಸ್ಕರ ಚಿತೆಯನ್ನು ಏರಲೂ ಕೂಡ ಪತಿವ್ರತ ಸ್ತ್ರೀಯರಿಗೆ ಭಯ ಆಗುವುದಿಲ್ಲ. ಪತಿ ಸತ್ತರೆ ಪತಿಯ ಜೊತೆಗೆ ಚಿತೆಯನ್ನು ಏರಲೂ ಕೂಡ ಪತಿವ್ರತ ಸ್ತ್ರೀಯರು ಭಯಪಡುವುದಿಲ್ಲ. ಪತಿವ್ರತ ಸ್ತ್ರೀಯರು ಎಷ್ಟೊಂದು ಬಹದ್ದೂರಾಗಿರುತ್ತಾರೆ. ಹಿಂದಿನ ಕಾಲದಲ್ಲಿ ಬಹಳಷ್ಟು ಜನ ಪತಿ ಸತ್ತಾಗ ಪತಿಯ ಜೊತೆಗೆ ಚಿತೆಯನ್ನು ಏರುತ್ತಿದ್ದರು. ಇಲ್ಲಿ ಪರಮಾತ್ಮ ತಂದೆ ಮಕ್ಕಳಿಗೆ ಇಂತಹ ಯಾವುದೇ ಪ್ರಕಾರದ ಕಷ್ಟವನ್ನು ಕೊಡುವುದಿಲ್ಲ. ಬಲೆ ಜ್ಞಾನದ ಚಿತೆ ಅನ್ನುವ ಹೆಸರು ಇದೆ, ಆದರೆ ಇಲ್ಲಿ ಸುಟ್ಟು ಹೋಗುವಂತಹ ಮಾತಿಲ್ಲ. ಇದು ಜ್ಞಾನದ ಚಿತೆಯಾಗಿದೆ, ಆದರೆ ಇಲ್ಲಿ ನೀವು ಸ್ವಯಂವನ್ನು ಸುಟ್ಟುಕೊಳ್ಳುವಂತಹ ಮಾತಿಲ್ಲ.
ಪರಮಾತ್ಮ ತಂದೆ ಹೇಗೆ ಜ್ಞಾನವನ್ನು ತಿಳಿಸುತ್ತಾರೆ ಅಂದರೆ ಬೆಣ್ಣೆಯಿಂದ ಕೂದಲನ್ನು ತೆಗೆದಷ್ಟು ಸಹಜವಾಗಿ ಅರ್ಥ ಆಗುವಂತೆ ಜ್ಞಾನವನ್ನು ತಿಳಿಸುತ್ತಾರೆ. ಮಕ್ಕಳಿಗೆ ಗೊತ್ತಿದೆ, ಅವಶ್ಯವಾಗಿ ಅನೇಕ ಜನ್ಮದ ಪಾಪದ ಹೊರೆ ನಮ್ಮ ತಲೆಯ ಮೇಲಿದೆ. ಇಲ್ಲಿ ಯಾರೋ ಒಬ್ಬರು ಅಜಮಿಳ ಆಗಿಲ್ಲ, ಎಲ್ಲರೂ ಅಜಮಿಳರಾಗಿದ್ದಾರೆ. ಪ್ರತಿಯೊಬ್ಬ ಮನುಷ್ಯರು ಒಬ್ಬರಿಗಿಂತ ಇನ್ನೊಬ್ಬರು ಬಹಳ ದೊಡ್ಡ ಅಜಮಿಳನಂತಹ ಪಾಪಿಗಳಾಗಿದ್ದಾರೆ. ಹಿಂದಿನ ಜನ್ಮದಲ್ಲಿ ಮನುಷ್ಯರು ಎಂತೆಂತಹ ಪಾಪದ ಕಾರ್ಯವನ್ನು ಮಾಡಿದ್ದಾರೆ, ಹಿಂದಿನ ಜನ್ಮದಲ್ಲಿ ಎಂತೆಂತಹ ಪಾಪವನ್ನು ಮಾಡಿದ್ದೇವೆ ಅನ್ನುವುದು ಮನುಷ್ಯರಿಗೆ ಈಗ ಗೊತ್ತಿಲ್ಲ. ಈಗ ಮಕ್ಕಳಾದ ನಿಮಗೆ ಗೊತ್ತಿದೆ, ನಾವು ಬಹಳಷ್ಟು ಪಾಪವನ್ನು ಮಾಡಿದ್ದೇವೆ. ವಾಸ್ತವದಲ್ಲಿ ಪುಣ್ಯಾತ್ಮರು ಈಗ ಒಬ್ಬರೂ ಕೂಡ ಇಲ್ಲ, ಎಲ್ಲರೂ ಪಾಪಾತ್ಮರೇ ಆಗಿದ್ದಾರೆ. ಪುಣ್ಯವನ್ನು ಮಾಡಿದರೆ ಪುಣ್ಯಾತ್ಮರಾಗಲು ಸಾಧ್ಯ. ಪುಣ್ಯಾತ್ಮರು ಸತ್ಯುಗದಲ್ಲಿ ಇರುತ್ತಾರೆ. ಯಾರಾದರೂ ಹಾಸ್ಪಿಟಲ್ ಅನ್ನು ಕಟ್ಟಿಸಿದರೆ ಹಾಸ್ಪಿಟಲ್ ಅನ್ನು ಕಟ್ಟಿಸುವುದರಿಂದ ಏನಾಗುತ್ತದೆ? ಹಾಸ್ಪಿಟಲ್ ಅನ್ನು ಕಟ್ಟಿಸುವುದರಿಂದ, ಏಣಿಯನ್ನು ಇಳಿಯುವುದರಿಂದ ಅವರು ಸುರಕ್ಷಿತರಾಗಿರಲು ಸಾಧ್ಯ ಇದೇನು? ಇಲ್ಲ. ಯಾರು ಏರುವ ಕಲೆಗೆ ಹೋಗುವುದಿಲ್ಲ, ಎಲ್ಲರೂ ಕೆಳಗಡೆ ಬೀಳುತ್ತಾ ಹೋಗುತ್ತಾರೆ. ಒಬ್ಬ ಪರಮಾತ್ಮ ತಂದೆ ಎಂತಹ ಪ್ರೀತಿಯ ತಂದೆ ಆಗಿದ್ದಾರೆ ಅಂದರೆ ಆ ಪರಮಾತ್ಮ ತಂದೆಯ ಬಗ್ಗೆ ಎಲ್ಲರೂ ಹೇಳುತ್ತಾರೆ, ಬದುಕಿರುವಾಗಲೇ ಪರಮಾತ್ಮ ತಂದೆಗೆ ಬಲಿಹಾರಿ ಆಗಬೇಕು. ಏಕೆಂದರೆ ಪರಮಾತ್ಮ ತಂದೆ ಪತಿಯರಿಗೆ ಪತಿಯಾಗಿದ್ದಾರೆ, ತಂದೆಯರಿಗೆ ತಂದೆಯಾಗಿದ್ದಾರೆ, ಸರ್ವಶ್ರೇಷ್ಠ ಪರಮಾತ್ಮ ತಂದೆಯಾಗಿದ್ದಾರೆ. ಮಕ್ಕಳನ್ನು ಈಗ ಪರಮಾತ್ಮ ತಂದೆ ಜಾಗೃತರನ್ನಾಗಿ ಮಾಡುತ್ತಿದ್ದಾರೆ. ಯಾವ ತಂದೆ ನಮ್ಮನ್ನು ಸ್ವರ್ಗಕ್ಕೆ ಮಾಲೀಕರನ್ನಾಗಿ ಮಾಡುತ್ತಿದ್ದಾರೋ ಆ ತಂದೆ ಎಷ್ಟೊಂದು ಸಾಧಾರಣ ಆಗಿದ್ದಾರೆ. ಯಜ್ಞದ ಆದಿಯ ಸಮಯದಲ್ಲಿ ಮಕ್ಕಳಿಗೆ ಯಾವಾಗ ಕಾಯಿಲೆ ಬರುತ್ತಿತ್ತು ಆಗ ಸ್ವಯಂ ಪರಮಾತ್ಮ ತಂದೆ ಆ ಮಕ್ಕಳ ಸೇವೆಯನ್ನು ಮಾಡುತ್ತಿದ್ದರು. ತಂದೆಗೆ ಸ್ವಲ್ಪ ಕೂಡ ಅಹಂಕಾರ ಇರಲಿಲ್ಲ. ಬಾಪ್ದಾದ ಇಬ್ಬರೂ ಸರ್ವಶ್ರೇಷ್ಠ ಆಗಿದ್ದಾರೆ. ಬ್ರಹ್ಮ ತಂದೆ ಹೇಳುತ್ತಾರೆ, ನಾನು ಎಂತಹ ಕರ್ಮವನ್ನು ಮಾಡುತ್ತೇನೋ ನನ್ನನ್ನು ನೋಡಿ ಎಲ್ಲರೂ ಅಂತಹ ಕರ್ಮವನ್ನು ಮಾಡುತ್ತಾರೆ. ಇಲ್ಲಿ ಬಾಪ್ದಾದ ಇಬ್ಬರೂ ಸೇರಿ ಒಬ್ಬರಂತೆ ಇರುತ್ತಾರೆ, ಅಂದರೆ ಇಬ್ಬರು ಒಬ್ಬರಾಗಿ ಬಿಡುತ್ತಾರೆ. ಇಬ್ಬರಲ್ಲಿ ಯಾರು ಶಿವ ತಂದೆ ಆಗಿದ್ದಾರೆ, ಯಾರು ಬ್ರಹ್ಮ ತಂದೆ ಆಗಿದ್ದಾರೆ ಅನ್ನುವುದು ಮಕ್ಕಳಿಗೆ ಗೊತ್ತಾಗುವುದಿಲ್ಲ. ಪರಮಾತ್ಮ ತಂದೆ ಯಾವ ಮಾತನ್ನು ತಿಳಿಸುತ್ತಾರೆ, ಬ್ರಹ್ಮ ತಂದೆ ಯಾವ ಮಾತನ್ನು ತಿಳಿಸುತ್ತಾರೆ, ಪರಮಾತ್ಮ ತಂದೆ ಏನನ್ನು ಮಾಡುತ್ತಾರೆ, ಬ್ರಹ್ಮ ತಂದೆ ಏನನ್ನು ಮಾಡುತ್ತಾರೆ ಅನ್ನುವುದು ಮಕ್ಕಳಿಗೆ ಗೊತ್ತಾಗುವುದಿಲ್ಲ. ಕರ್ಮ, ಅಕರ್ಮ ಮತ್ತು ವಿಕರ್ಮದ ಗತಿಯ ಬಗ್ಗೆ ಪರಮಾತ್ಮ ತಂದೆ ಕುಳಿತು ತಿಳಿಸುತ್ತಾರೆ. ಪರಮಾತ್ಮ ತಂದೆ ಬಹಳಷ್ಟು ಶ್ರೇಷ್ಠ ಆಗಿದ್ದಾರೆ. ಮಾಯೆಯ ಪ್ರಭಾವ ಎಷ್ಟೊಂದು ಜಾಸ್ತಿ ಇದೆ.
ನೀವೀಗ ಇಂತಹ ಕಾರ್ಯವನ್ನು ಮಾಡಬೇಡಿ ಎಂದು ಈಶ್ವರ ತಂದೆ ಹೇಳಿದರೂ ಕೂಡ ಮಕ್ಕಳು ಆ ಮಾತಿನಂತೆ ನಡೆದುಕೊಳ್ಳುವುದಿಲ್ಲ. ಭಗವಂತ ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ಈಗ ಇಂತಹ ಕೆಲಸವನ್ನು ಮಾಡಬೇಡಿ ಎಂದು. ಆದರೂ ಕೂಡ ಮಕ್ಕಳು ಉಲ್ಟಾ ಕೆಲಸವನ್ನು ಮಾಡುತ್ತಾರೆ. ಉಲ್ಟಾ ಕೆಲಸವನ್ನು ಮಾಡಬೇಡಿ ಎಂದು ತಂದೆ ಹೇಳುತ್ತಾರೆ. ಉಲ್ಟಾ ಕೆಲಸವನ್ನು ಮಾಡಲು ತಂದೆ ಅನುಮತಿಯನ್ನು ನೀಡುವುದಿಲ್ಲ. ಆದರೆ ಮಾಯೆ ಕೂಡ ಬಹಳಷ್ಟು ಶಕ್ತಿಶಾಲಿಯಾಗಿದೆ. ನೀವು ಅಪ್ಪಿ ತಪ್ಪಿಯೂ ಪರಮಾತ್ಮ ತಂದೆಯನ್ನು ಮರೆಯಬಾರದು. ಇಲ್ಲಿ ಯಾರು ಏನನ್ನು ಮಾಡಿದರೂ ಕೂಡ ನೀವು ತಂದೆಯನ್ನು ಮರೆಯಬಾರದು. ಯಾರಾದರೂ ಸಾಯಿಸಲಿ ಅಥವಾ ಹೊಡೆಯಲಿ, ಆದರೆ ನೀವು ತಂದೆಯನ್ನು ಮರೆಯಬಾರದು. ಇಲ್ಲಿ ಎಂದೂ ತಂದೆ ಈ ರೀತಿ ಮಾಡುವುದಿಲ್ಲ. ಆದರೆ ಅತಿಯಾಗಿ ಅತ್ಯಾಚಾರ ಆದಾಗ ಈ ರೀತಿ ಹೇಳಲಾಗುತ್ತದೆ. ಗೀತೆ ಕೂಡ ಇದೆ, ಎಂದು ನಿನ್ನ ಮನೆಯ ಬಾಗಿಲನ್ನು ಬಿಟ್ಟು ಎಲ್ಲಿಗೂ ಹೋಗುವುದಿಲ್ಲ. ನೀವು ಏನನ್ನು ಬೇಕಾದರೂ ಹೇಳಿ, ಆದರೆ ನಾನು ನಿಮ್ಮ ಮನೆಯ ಬಾಗಿಲನ್ನು ಬಿಟ್ಟು ಹೋಗುವುದಿಲ್ಲ ಎಂದು ಮಕ್ಕಳು ಹೇಳುತ್ತಾರೆ. ಹೊರಗಡೆ ಜಗತ್ತಿನಲ್ಲಿ ಏನಿದೆ? ಬುದ್ಧಿ ಹೇಳುತ್ತದೆ, ತಂದೆಯನ್ನು ಬಿಟ್ಟು ನಾನು ಎಲ್ಲಿಗೆ ಹೋಗಲಿ? ಪರಮಾತ್ಮ ತಂದೆ ರಾಜ್ಯಭಾಗ್ಯವನ್ನು ನೀಡುತ್ತಾರೆ. ಅಂದ ಮೇಲೆ ಪುನಃ ಅಂತಹ ರಾಜ್ಯಭಾಗ್ಯ ಎಂದಾದರೂ ಸಿಗುತ್ತದೆಯೇನು ಎಂದೂ ಈ ರೀತಿ ತಿಳಿದುಕೊಳ್ಳಬೇಡಿ, ಮುಂದಿನ ಜನ್ಮದಲ್ಲಿ ಅಂತಹ ರಾಜ್ಯಭಾಗ್ಯ ಸಿಗುತ್ತದೆ ಎಂದು. ಇಲ್ಲಿ ಪಾರಲೌಕಿಕ ತಂದೆ ಇದ್ದಾರೆ. ಆ ಪಾರಲೌಕಿಕ ತಂದೆ ನಿಮ್ಮನ್ನು ಬೇಹದ್ದಿನ ಸುಖಧಾಮಕ್ಕೆ ಮಾಲೀಕರನ್ನಾಗಿ ಮಾಡುತ್ತಾರೆ. ಮಕ್ಕಳು ದೈವಿ ಗುಣವನ್ನು ಧಾರಣೆ ಮಾಡಿಕೊಳ್ಳಬೇಕು. ದೈವಿ ಗುಣವನ್ನು ಧಾರಣೆ ಮಾಡಿಕೊಳ್ಳಿ ಎಂದು ತಂದೆ ಮಕ್ಕಳಿಗೆ ಸಲಹೆಯನ್ನು ನೀಡುತ್ತಾರೆ. ಬಲೆ ನೀವು ಪೊಲೀಸ್ ಆಗಿದ್ದರೆ ಪೊಲೀಸ್ನ ಕರ್ತವ್ಯವನ್ನೂ ಕೂಡ ಮಾಡಿ, ಇಲ್ಲದಿದ್ದರೆ ನಿಮ್ಮನ್ನು ಪೊಲೀಸ್ನ ಕೆಲಸದಿಂದ ಡಿಸ್ಮಿಸ್ ಮಾಡುತ್ತಾರೆ. ನೀವು ನಿಮ್ಮ ಕಾರ್ಯವನ್ನು ಮಾಡಲೇಬೇಕು. ಪೊಲೀಸ್ ಆದಂತಹ ನೀವು ಜೋರಾಗಿ ಕಣ್ಣನ್ನು ಬಿಟ್ಟು ದುರುಗುಟ್ಟಿಕೊಂಡು ನೋಡಬೇಕಾಗುತ್ತದೆ. ಎಷ್ಟು ಸಾಧ್ಯವೋ ಅಷ್ಟು ಪ್ರೀತಿಯಿಂದ ಎಲ್ಲಾ ಕೆಲಸವನ್ನು ನೀವು ಮಾಡಿಸಿಕೊಳ್ಳಿ. ಪ್ರೀತಿಯಿಂದ ಅವರು ಕಾರ್ಯವನ್ನು ಮಾಡದೇ ಇದ್ದರೆ ಯುಕ್ತಿಯಿಂದ ಜೋರಾಗಿ ಕಣ್ಣನ್ನು ಬಿಟ್ಟು ಅವರನ್ನು ನೋಡಿ. ಆದರೆ ಕೈಯನ್ನು ಉಪಯೋಗ ಮಾಡಿ ಯಾರಿಗೂ ಹೊಡೆಯಬೇಡಿ. ಪರಮಾತ್ಮ ತಂದೆಗೆ ಎಷ್ಟೆಲ್ಲಾ ಜನ ಮಕ್ಕಳಿದ್ದಾರೆ ಅಂದ ಮೇಲೆ ಪರಮಾತ್ಮ ತಂದೆಗೆ ಮಕ್ಕಳ ಚಿಂತೆಯಂತೂ ಇರುತ್ತದೆ. ಪವಿತ್ರರಾಗಿ ಇರುವುದೇ ಮುಖ್ಯ ಮಾತಾಗಿದೆ. ಜನ್ಮ ಜನ್ಮಾಂತರದಿಂದ ಹೇ ಪತಿತ ಪಾವನ, ನೀವು ಬಂದು ನಮ್ಮನ್ನು ಪಾವನ ಮಾಡಿ ಎಂದು ತಂದೆಯನ್ನು ನೀವು ಕೂಗಿ ಕರೆದಿದ್ದೀರಾ. ಆದರೆ ತಂದೆಯನ್ನು ಏಕೆ ಕರೆಯುತ್ತೇವೆ ಅನ್ನುವ ಮಾತಿನ ಅರ್ಥವನ್ನು ಸ್ವಲ್ಪ ಕೂಡ ತಿಳಿದುಕೊಂಡಿಲ್ಲ. ಎಲ್ಲರೂ ತಂದೆಯನ್ನು ಕೂಗಿ ಕರೆಯುತ್ತಾರೆ.
ಪತಿತ ಆತ್ಮರು ಆಗದೇ ಇದ್ದಿದ್ದರೆ ತಂದೆಯನ್ನು ಕರೆಯುವ ಅವಶ್ಯಕತೆ ಇರುತ್ತಿರಲಿಲ್ಲ, ಪೂಜೆಯನ್ನು ಮಾಡುವ ಅವಶ್ಯಕತೆ ಇರುತ್ತಿರಲಿಲ್ಲ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಅಬಲೆಯರಾದ ನಿಮ್ಮ ಮೇಲೆ ಎಷ್ಟೊಂದು ಅತ್ಯಾಚಾರ ನಡೆಯುತ್ತದೆ, ನೀವು ಆ ಅತ್ಯಾಚಾರವನ್ನು ಸಹನೆ ಮಾಡಿಕೊಳ್ಳಬೇಕು. ತಂದೆ ಹೇಗೆ ಅತ್ಯಾಚಾರದಿಂದ ಮುಕ್ತ ಆಗುವುದು ಎಂದು ಯುಕ್ತಿಯನ್ನು ತಿಳಿಸುತ್ತಿರುತ್ತಾರೆ. ಬಹಳಷ್ಟು ನಮ್ರತೆಯಿಂದ ವ್ಯವಹಾರವನ್ನು ಮಾಡಿ. ನೀವೀಗ ತಿಳಿಸಬೇಕು, ನೀವು ಭಗವಂತ ತಂದೆಯ ಸಮ್ಮುಖದಲ್ಲಿ ಏನನ್ನು ಬೇಡುತ್ತೀರಾ? ಮದುವೆಯ ಸಮಯದಲ್ಲಿ ಕಂಕಣವನ್ನು ಕಟ್ಟುತ್ತಾರೆ. ಕಂಕಣವನ್ನು ಕಟ್ಟುವಾಗ ನಿಮ್ಮ ಪತಿಯೇ ನಿಮಗೆ ಈಶ್ವರ ಆಗಿದ್ದಾರೆ, ಗುರು ಆಗಿದ್ದಾರೆ, ಸರ್ವಸ್ವ ಆಗಿದ್ದಾರೆ ಎಂದು ಹೇಳುತ್ತಾರೆ. ಅಂದ ಮೇಲೆ ಪತಿಯಾದಂತಹ ನೀವು ಈಗ ಪವಿತ್ರರಾಗಿ ಇರಬೇಕು ಎಂದು ಬಯಸಿದರೆ ನಿಮ್ಮ ಪತ್ನಿ ನಿಮ್ಮನ್ನು ಏಕೆ ತಡೆಯುತ್ತಾರೆ? ಭಗವಂತ ತಂದೆಗೆ ಪತಿತ ಪಾವನ ಎಂದು ಕರೆಯಲಾಗುತ್ತದೆ. ಈಗ ನೀವು ಕೂಡ ಅನ್ಯರನ್ನು ಪಾವನರನ್ನಾಗಿ ಮಾಡುವಂತವರಾಗಿ ಈ ರೀತಿ ಪ್ರೀತಿಯಿಂದ ನೀವೀಗ ಮಾತನ್ನು ಮಾತನಾಡಬೇಕು, ನಮ್ರತೆಯಿಂದ ಮಾತನಾಡಬೇಕು. ಯಾರಾದರೂ ಸಿಟ್ಟನ್ನು ಮಾಡಿದರೆ ನೀವು ಅವರ ಮೇಲೆ ಹೂವಿನ ಮಳೆಯನ್ನು ಸುರಿಸಬೇಕು. ಯಾರಾದರೂ ಸತ್ತರೆ ಎಲ್ಲರೂ ಅಳುತ್ತಾರೆ ತಾನೆ? ಹೇಗೆ ಯಾರಾದರೂ ಕುಡಿಯುತ್ತಾರೆ, ಡ್ರಿಂಕ್ಸ್ ಅನ್ನು ಮಾಡಿದಾಗ, ಶರಾಬನ್ನು ಕುಡಿದಾಗ ಅವರಿಗೆ ಬಹಳಷ್ಟು ನಶೆ ಇರುತ್ತದೆ. ಡ್ರಿಂಕ್ಸ್ ಅನ್ನು ಮಾಡಿದಾಗ ಅವರು ಸ್ವಯಂ ಅನ್ನು ರಾಜ ಎಂದು ತಿಳಿದುಕೊಳ್ಳುತ್ತಾರೆ. ಅಂದ ಮೇಲೆ ಈ ವಿಕಾರ ಅನ್ನುವಂಥದ್ದು ಕೂಡ ಇಂತಹ ವಸ್ತು ಆಗಿದೆ. ವಿಕಾರ ಅನ್ನುವಂಥದ್ದು ಎಷ್ಟು ನಶೆಯನ್ನು ಏರಿಸುವ ವಸ್ತು ಆಗಿದೆ ಅಂದರೆ ಆ ಮಾತನ್ನು ಕೇಳಲೇಬೇಡಿ. ವಿಕಾರಕ್ಕೆ ವಶ ಆಗಿ ಪಶ್ಚಾತ್ತಾಪವನ್ನು ಪಡುತ್ತಾರೆ. ಆದರೆ ವಿಕಾರಕ್ಕೆ ವಶ ಆಗುವಂತಹ ಅಭ್ಯಾಸ ಮಕ್ಕಳಿಗೆ ಎಷ್ಟು ಜಾಸ್ತಿ ಆಗಿದೆ ಅಂದರೆ ಆ ವಿಕಾರದ ಆಸಕ್ತಿ ಸಮಾಪ್ತಿಯಾಗುವುದೇ ಇಲ್ಲ. ಒಮ್ಮೆ ವಿಕಾರಕ್ಕೆ ವಶ ಆದರೆ, ಎರಡನೇ ಬಾರಿ ವಿಕಾರಕ್ಕೆ ವಶ ಆದರೆ ನಂತರ ವಿಕಾರಕ್ಕೆ ವಶ ಆಗುವಂತಹ ನಶೆ ಏರಿಬಿಡುತ್ತದೆ. ಅಂತಹ ಮಕ್ಕಳು ಪುನಃ ಕೆಳಗಡೆ ಬೀಳುತ್ತಾರೆ. ಹೇಗೆ ನಶೆಯನ್ನು ಏರಿಸುವಂತಹ ವಸ್ತುಗಳು ನಶೆಯನ್ನು ಏರಿಸಿ ಖುಷಿಯನ್ನು ಕೊಡುತ್ತದೆ, ವಿಕಾರ ಕೂಡ ಅದೇ ರೀತಿಯಾಗಿದೆ. ವಿಕಾರಕ್ಕೆ ವಶ ಆದಾಗ ಖುಷಿ ಪಡುತ್ತಾರೆ. ಆದರೆ ವಿಕಾರದಿಂದ ಮುಕ್ತ ಆಗುವುದು ಬಹಳಷ್ಟು ಪರಿಶ್ರಮದ ಮಾತಾಗಿದೆ. ಯೋಗ ಬಲ ಇಲ್ಲ ಅಂದರೆ ನೀವು ನಿಮ್ಮ ಕರ್ಮೇಂದ್ರಿಯವನ್ನು ವಶದಲ್ಲಿ ಇಟ್ಟುಕೊಳ್ಳಲು ಸಾಧ್ಯ ಇಲ್ಲ. ಯೋಗದ ಶಕ್ತಿಯ ಮೂಲಕ ಮಾತ್ರ ಕರ್ಮೇಂದ್ರಿಯವನ್ನು ವಶದಲ್ಲಿ ಇಟ್ಟುಕೊಳ್ಳಲು ಸಾಧ್ಯ. ಯೋಗ ಬಲದಲ್ಲೇ ಚಮತ್ಕಾರ ಇದೆ. ಆದ್ದರಿಂದ ಯೋಗದ ಹೆಸರು ಬಹಳಷ್ಟು ಪ್ರಸಿದ್ಧ ಆಗಿದೆ. ಯೋಗವನ್ನು ಕಲಿಯುವುದಕ್ಕೋಸ್ಕರ ವಿದೇಶದಿಂದ ಕೂಡ ಜನ ಬರುತ್ತಾರೆ. ಶಾಂತಿಯಲ್ಲಿ ಕುಳಿತಿರುತ್ತಾರೆ. ಮನೆ ವ್ಯವಹಾರದಿಂದ ದೂರ ಆಗಿಬಿಡುತ್ತಾರೆ. ಅದು ಅಲ್ಪಕಾಲದ ಕೃತಕವಾದ ಶಾಂತಿಯಾಗಿದೆ. ಅದು ಅಲ್ಪಕಾಲದ ಆರ್ಟಿಫಿಷಿಯಲ್ ಶಾಂತಿಯಾಗಿದೆ.
ಯಾರಿಗೂ ಸತ್ಯ ಶಾಂತಿಯ ಬಗ್ಗೆ ಗೊತ್ತಿಲ್ಲ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮಕ್ಕಳೇ, ನಿಮ್ಮ ಸ್ವಧರ್ಮವೇ ಶಾಂತಿಯಾಗಿದೆ. ಈ ಶರೀರದ ಮೂಲಕ ನೀವು ಕೆಲಸವನ್ನು ಮಾಡುತ್ತೀರಾ. ಎಲ್ಲಿಯವರೆಗೂ ಶರೀರವನ್ನು ಧಾರಣೆ ಮಾಡಿಕೊಳ್ಳುವುದಿಲ್ಲವೋ ಅಲ್ಲಿಯವರೆಗೂ ಆತ್ಮ ಶಾಂತವಾಗಿ ಇರುತ್ತದೆ. ನಂತರ ಯಾವುದೋ ಒಂದು ಸ್ಥಾನಕ್ಕೆ ಹೋಗಿ ಅಲ್ಲಿ ಆತ್ಮ ಶರೀರದಲ್ಲಿ ಪ್ರವೇಶವನ್ನು ಮಾಡುತ್ತದೆ. ಇಲ್ಲಿ ಕೆಲವರು ಸೂಕ್ಷ್ಮ ಶರೀರದ ಮೂಲಕ ಪೆಟ್ಟನ್ನು ತಿನ್ನುತ್ತಿರುತ್ತಾರೆ. ಈಗಲೂ ಕೂಡ ಈ ಜಗತ್ತಿನಲ್ಲಿ ಕೆಲವರು ಸೂಕ್ಷ್ಮ ಶರೀರದ ಮೂಲಕ ಅಲೆದಾಡುತ್ತಾ ಪೆಟ್ಟನ್ನು ತಿನ್ನುತ್ತಿರುತ್ತಾರೆ. ಆ ಸೂಕ್ಷ್ಮ ಶರೀರ ನೆರಳಿನ ಶರೀರ ಆಗಿರುತ್ತದೆ. ಆ ಸೂಕ್ಷ್ಮ ಶರೀರದಲ್ಲಿ ಇದ್ದು ಕೆಲವರು ದುಃಖವನ್ನು ನೀಡುತ್ತಾರೆ. ಸೂಕ್ಷ್ಮ ಶರೀರದಲ್ಲಿ ಇರುವಂತವರಲ್ಲಿ ಕೆಲವರು ಕೆಟ್ಟವರಾಗಿದ್ದರೆ ಕೆಲವರು ಒಳ್ಳೆಯವರಾಗಿರುತ್ತಾರೆ. ಹೇಗೆ ಈ ಜಗತ್ತಿನಲ್ಲಿ ಮನುಷ್ಯರಲ್ಲಿ ಕೆಲವು ಮನುಷ್ಯರು ಎಂದೂ ಯಾರಿಗೂ ದುಃಖವನ್ನು ನೀಡುವುದಿಲ್ಲ, ಇನ್ನು ಕೆಲವು ಮನುಷ್ಯರು ಎಲ್ಲರಿಗೂ ಬಹಳಷ್ಟು ದುಃಖವನ್ನು ನೀಡುತ್ತಿರುತ್ತಾರೆ. ಹೇಗೆ ಕೆಲವರು ಸಾಧು ಸಂತರಾಗಿರುತ್ತಾರೆ, ಮಹಾತ್ಮರಾಗಿರುತ್ತಾರೆ, ಅವರು ಎಂದೂ ಯಾರಿಗೂ ದುಃಖವನ್ನು ನೀಡುವುದಿಲ್ಲ. ಅದೇ ರೀತಿ ಸೂಕ್ಷ್ಮ ಶರೀರದಲ್ಲಿ ಇರುವಂತವರಲ್ಲೂ ಕೂಡ ಕೆಲವರು ಸುಖವನ್ನು ನೀಡುತ್ತಾರೆ, ಕೆಲವರು ದುಃಖವನ್ನು ನೀಡುತ್ತಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳೇ, ನೀವು ಐದು ಸಾವಿರ ವರ್ಷದ ನಂತರ ಪುನಃ ತಂದೆಗೆ ಸಿಕ್ಕಿದ್ದೀರಾ. ತಂದೆಯ ಮೂಲಕ ಏನನ್ನು ಪಡೆದುಕೊಳ್ಳುವುದಕ್ಕೋಸ್ಕರ ಬಂದಿದ್ದೀರಾ? ಪರಮಾತ್ಮ ತಂದೆ ತಿಳಿಸಿದ್ದಾರೆ, ಇಲ್ಲಿ ನಿಮಗೆ ತಂದೆಯ ಮೂಲಕ ಏನು ಸಿಗುತ್ತದೆ? ಪರಮಾತ್ಮ ತಂದೆಯ ಮೂಲಕ ನಿಮಗೆ ಯಾವ ಪ್ರಾಪ್ತಿ ಸಿಗುತ್ತದೆ ಅನ್ನುವ ಪ್ರಶ್ನೆ ಇಲ್ಲಿ ಇಲ್ಲ. ಪರಮಾತ್ಮ ತಂದೆ ಸ್ವರ್ಗದ ರಚಯಿತ ಆಗಿದ್ದಾರೆ, ಹೊಸ ಜಗತ್ತಿನ ರಚಯಿತ ಆಗಿದ್ದಾರೆ. ಅಂದ ಮೇಲೆ ಅವಶ್ಯವಾಗಿ ತಂದೆಯ ಮೂಲಕ ಮಕ್ಕಳಿಗೆ ರಾಜ್ಯಭಾಗ್ಯ ಸಿಗುತ್ತದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಕೆಲವರು ಸ್ವಲ್ಪ ಜ್ಞಾನವನ್ನು ತಿಳಿದುಕೊಂಡು ಹೋಗುತ್ತಾರೆ. ಸ್ವಲ್ಪ ಜ್ಞಾನವನ್ನು ತಿಳಿದುಕೊಂಡರೂ ಕೂಡ ಅವರು ಅವಶ್ಯವಾಗಿ ಸ್ವರ್ಗಕ್ಕೆ ಬರುತ್ತಾರೆ. ನಾನೀಗ ಸ್ವರ್ಗವನ್ನು ಸ್ಥಾಪನೆ ಮಾಡಲು ಬಂದಿದ್ದೇನೆ. ಪರಮಾತ್ಮ ತಂದೆ ಬಹಳ ದೊಡ್ಡ ವ್ಯಕ್ತಿಯಾಗಿದ್ದಾರೆ ಮತ್ತು ಈ ಪ್ರಜಾಪಿತ ಬ್ರಹ್ಮ ಕೂಡ ದೊಡ್ಡ ವ್ಯಕ್ತಿಯಾಗಿದ್ದಾರೆ. ನಿಮಗೆ ಗೊತ್ತಿದೆ ವಿಷ್ಣು ಯಾರಾಗಿದ್ದಾರೆ. ವಿಷ್ಣು ಯಾರಾಗಿದ್ದಾರೆ ಅನ್ನುವುದು ಜಗತ್ತಿನಲ್ಲಿ ಬೇರೆ ಯಾರಿಗೂ ಗೊತ್ತಿಲ್ಲ. ನೀವೀಗ ಹೇಳುತ್ತೀರಾ, ನಾವು ವಿಷ್ಣುವಿನ ಕುಲದವರಾಗಿದ್ದೇವೆ. ಈ ಲಕ್ಷ್ಮೀನಾರಾಯಣರು ಸತ್ಯಯುಗದಲ್ಲಿ ರಾಜ್ಯವನ್ನು ಆಳುತ್ತಾರೆ. ಈ ಚಕ್ರ ವಾಸ್ತವದಲ್ಲಿ ವಿಷ್ಣುವಿನ ಕೈಯಲ್ಲಿ ಇರುವಂತಹ ಚಕ್ರ ಅಲ್ಲ. ಈ ಅಲಂಕಾರ ಬ್ರಾಹ್ಮಣರಾದ ನಮ್ಮ ಅಲಂಕಾರ ಆಗಿದೆ. ಈಗ ನಿಮಗೆ ಈ ಜ್ಞಾನ ಗೊತ್ತಿದೆ. ಸತ್ಯಯುಗದಲ್ಲಿ ನೀವು ಈ ಜ್ಞಾನವನ್ನು ತಿಳಿಸುವುದಿಲ್ಲ.
ಇಂತಹ ಜ್ಞಾನದ ಮಾತನ್ನು ತಿಳಿಸುವಂತಹ ಶಕ್ತಿ ಜಗತ್ತಿನಲ್ಲಿ ಬೇರೆ ಯಾರಿಗೂ ಇಲ್ಲ. ಎಂಬತ್ನಾಲ್ಕು ಜನ್ಮದ ಚಕ್ರದ ಬಗ್ಗೆ ನಿಮಗೆ ಗೊತ್ತಿದೆ. ಈ ಸೃಷ್ಟಿ ಚಕ್ರದ ಅರ್ಥವನ್ನು ಬೇರೆ ಯಾರೂ ತಿಳಿದುಕೊಳ್ಳಲು ಸಾಧ್ಯ ಇಲ್ಲ. ಮಕ್ಕಳಿಗೆ ತಂದೆ ಸ್ವದರ್ಶನ ಚಕ್ರದ ಬಗ್ಗೆ ತಿಳಿಸಿದ್ದಾರೆ. ಈಗ ಮಕ್ಕಳಾದ ನೀವು ಅರ್ಥ ಮಾಡಿಕೊಂಡಿದ್ದೀರಾ. ನಮಗೆ ಈಗ ಈ ಚಕ್ರವನ್ನು ಅಲಂಕಾರದ ರೂಪದಲ್ಲಿ ನೀಡಿದರೆ ಅದು ಶೋಭಿಸುವುದಿಲ್ಲ. ಏಕೆಂದರೆ ಈಗ ಇನ್ನೂ ನಾವು ಶಿಕ್ಷಣವನ್ನು ಕಲಿಯುತ್ತಿದ್ದೇವೆ, ಪುರುಷಾರ್ಥವನ್ನು ಮಾಡುತ್ತಿದ್ದೇವೆ. ನಂತರ ಪುನಃ ನಾವು ಈ ರೀತಿ ದೇವತೆಗಳಾಗುತ್ತೇವೆ. ಸ್ವದರ್ಶನ ಚಕ್ರವನ್ನು ತಿರುಗಿಸುತ್ತಾ ತಿರುಗಿಸುತ್ತಾ ನಾವು ದೇವತೆಗಳಾಗುತ್ತೇವೆ. ಸ್ವದರ್ಶನ ಚಕ್ರ ಅಂದರೆ ರಚಯಿತ ಮತ್ತು ರಚನೆಯ ಆದಿ ಮಧ್ಯ ಅಂತ್ಯವನ್ನು ಅರ್ಥ ಮಾಡಿಕೊಳ್ಳುವುದು. ಇಡೀ ಜಗತ್ತಿನಲ್ಲಿ ಈ ಸೃಷ್ಟಿ ಚಕ್ರ ಹೇಗೆ ತಿರುಗುತ್ತದೆ ಅನ್ನುವುದನ್ನು ಬೇರೆ ಯಾರೂ ತಿಳಿಸಲು ಸಾಧ್ಯ ಇಲ್ಲ. ಪರಮಾತ್ಮ ತಂದೆ ಎಷ್ಟು ಸಹಜ ರೂಪದಲ್ಲಿ ಜ್ಞಾನವನ್ನು ತಿಳಿಸುತ್ತಾರೆ. ಈ ಚಕ್ರದ ಆಯಸ್ಸು ಬಹಳಷ್ಟು ದೀರ್ಘಾಯಸ್ಸಾಗಲು ಸಾಧ್ಯ ಇಲ್ಲ. ಮನುಷ್ಯ ಸೃಷ್ಟಿಯ ಸಮಾಚಾರವನ್ನೇ ತಂದೆ ಮಕ್ಕಳಿಗೆ ತಿಳಿಸುತ್ತಾರೆ. ಜಗತ್ತಿನಲ್ಲಿ ಇಷ್ಟೆಲ್ಲಾ ಜನ ಮನುಷ್ಯರಿದ್ದಾರೆ ಎಂದು ತಂದೆ ತಿಳಿಸುತ್ತಾರೆ. ಜಗತ್ತಿನಲ್ಲಿ ಎಷ್ಟು ಆಮೆಗಳಿದೆ, ಎಷ್ಟು ಮೀನಿದೆ ಅನ್ನುವುದನ್ನು ತಂದೆ ತಿಳಿಸುವುದಿಲ್ಲ. ಇದು ಮನುಷ್ಯರ ಮಾತಾಗಿದೆ. ಅನೇಕರು ನಿಮ್ಮನ್ನು ಪ್ರಶ್ನೆ ಮಾಡುತ್ತಿರುತ್ತಾರೆ. ಪರಮಾತ್ಮ ತಂದೆ ಎಲ್ಲಾ ಮಾತಿನ ಬಗ್ಗೆ ತಿಳಿಸುತ್ತಿರುತ್ತಾರೆ. ನೀವು ಕೇವಲ ತಂದೆ ತಿಳಿಸುವಂತಹ ಮಾತಿನ ಬಗ್ಗೆ ಸಂಪೂರ್ಣ ಗಮನವನ್ನು ಕೊಡಬೇಕು. ಪರಮಾತ್ಮ ತಂದೆ ತಿಳಿಸಿದ್ದಾರೆ, ಯೋಗದ ಶಕ್ತಿಯ ಮೂಲಕ ನೀವು ಸೃಷ್ಟಿಯನ್ನು ಪಾವನ ಮಾಡುತ್ತೀರಾ. ಅಂದ ಮೇಲೆ ಯೋಗ ಬಲದ ಮೂಲಕ ನಿಮ್ಮ ಆಹಾರವನ್ನು ಶುದ್ಧ ಮಾಡಿಕೊಳ್ಳಲು ನಿಮಗೆ ಸಾಧ್ಯ ಆಗುವುದಿಲ್ಲ ಏನು? ಒಳ್ಳೆಯದು, ನೀವೀಗ ಈ ರೀತಿ ದೇವತೆ ಆಗುತ್ತಿದ್ದೀರಾ. ಅಂದ ಮೇಲೆ ನೀವೀಗ ಅನ್ಯರನ್ನು ನಿಮ್ಮ ಸಮಾನ ಮಾಡಿಕೊಳ್ಳುತ್ತಿದ್ದೀರೇನು? ಈಗ ಮಕ್ಕಳಾದ ನಿಮಗೆ ಗೊತ್ತಿದೆ, ಸ್ವರ್ಗದ ರಾಜ್ಯಭಾಗ್ಯವನ್ನು ಪುನಃ ನಮಗೆ ನೀಡುವುದಕ್ಕೋಸ್ಕರ ಪರಮಾತ್ಮ ತಂದೆ ಬಂದಿದ್ದಾರೆ. ಅಂದ ಮೇಲೆ ಆ ರಾಜ್ಯಭಾಗ್ಯವನ್ನು ನಾವೀಗ ತಿರಸ್ಕಾರ ಮಾಡಬಾರದು. ವಿಶ್ವದ ರಾಜ್ಯಭಾಗ್ಯವನ್ನು ತಿರಸ್ಕಾರ ಮಾಡಿದರೆ ಎಲ್ಲವೂ ಸಮಾಪ್ತಿಯಾದಂತೆ. ವಿಶ್ವದ ರಾಜ್ಯಭಾಗ್ಯವನ್ನು ತಿರಸ್ಕಾರ ಮಾಡಿದರೆ ನೀವು ಕಸದ ಡಬ್ಬಿಯಲ್ಲಿ ಹೋಗಿ ಬೀಳುತ್ತೀರಾ. ಇಡೀ ಜಗತ್ತಿನಲ್ಲಿ ಕೊಳಕಿದೆ, ಕಸ ಇದೆ. ಈ ಜಗತ್ತೇ ಕೊಳಕು ಜಗತ್ತಾಗಿದೆ. ಅಂದ ಮೇಲೆ ಈ ಜಗತ್ತಿನ ಬಗ್ಗೆ ತಿರಸ್ಕಾರ ಬಂದಿದೆ ಎಂದು ಹೇಳಲಾಗುತ್ತದೆ. ಈ ಜಗತ್ತಿನಲ್ಲಿ ಇರುವಂತವರ ಬಗ್ಗೆ ತಿರಸ್ಕಾರ ಬಂದಿದೆ ಎಂದು ಹೇಳಲಾಗುತ್ತದೆ. ಜಗತ್ತಿನ ಪರಿಸ್ಥಿತಿ ಏನಾಗಿದೆ ನೋಡಿ, ನಿಮಗೆ ಗೊತ್ತಿದೆ. ನಾವೀಗ ವಿಶ್ವಕ್ಕೆ ಮಾಲೀಕರಾಗುತ್ತೇವೆ. ಸತ್ಯುಗದಲ್ಲಿ ಒಂದೇ ರಾಜ್ಯ ಇತ್ತು ಎಂದರೆ ಯಾರೂ ಒಪ್ಪಿಕೊಳ್ಳುವುದಿಲ್ಲ. ಸತ್ಯುಗದಲ್ಲಿ ಒಂದೇ ರಾಜ್ಯ ಇತ್ತು ಅನ್ನುವುದು ಯಾರಿಗೂ ಗೊತ್ತಿಲ್ಲ. ಎಲ್ಲರಿಗೂ ಸ್ವಯಂನ ಅಹಂಕಾರ ಬಹಳಷ್ಟು ಜಾಸ್ತಿ ಇರುತ್ತದೆ. ಆದ್ದರಿಂದ ಸ್ವಲ್ಪ ಕೂಡ ಜ್ಞಾನದ ಮಾತನ್ನು ಕೇಳುವುದಿಲ್ಲ. ಜ್ಞಾನದ ಮಾತನ್ನು ಕೇಳಿ ಅವರು ಹೇಳುತ್ತಾರೆ, ಇದೆಲ್ಲ ನಿಮ್ಮ ಕಲ್ಪನೆ ಆಗಿದೆ ಎಂದು. ಕಲ್ಪನೆಯ ಆಧಾರದಿಂದ ಈ ಶರೀರ ನಿರ್ಮಾಣ ಆಗಿದೆ ಎಂದು ಹೇಳುತ್ತಾರೆ. ಯಾವ ಮಾತಿನ ಬಗ್ಗೆಯೂ ಸ್ವಲ್ಪ ಕೂಡ ಅರ್ಥವನ್ನು ತಿಳಿದುಕೊಂಡಿಲ್ಲ.
ಕೇವಲ ಇದೆಲ್ಲ ಈಶ್ವರನ ಕಲ್ಪನೆ ಆಗಿದೆ ಎಂದು ಹೇಳುತ್ತಾರೆ. ಈಶ್ವರ ಮನಸ್ಸು ಮಾಡಿದರೆ ಏನು ಬೇಕಾದರೂ ಆಗಬಹುದು. ಈಶ್ವರ ಮನಸ್ಸು ಮಾಡಿದರೆ ಏನನ್ನು ಬೇಕಾದರೂ ಮಾಡಬಹುದು. ಇದೆಲ್ಲ ಈಶ್ವರನ ಆಟ ಎಂದು ಹೇಳುತ್ತಾರೆ. ಎಂತೆಂತಹ ಮಾತನ್ನು ಮಾತನಾಡುತ್ತಾರೆ ಅಂದರೆ ಆ ಮಾತಿನ ಬಗ್ಗೆ ನೀವು ಕೇಳಲೇಬೇಡಿ ಎಂದು ತಂದೆ ತಿಳಿಸುತ್ತಾರೆ. ಈಗ ಮಕ್ಕಳಾದ ನಿಮಗೆ ಗೊತ್ತಿದೆ, ಪರಮಾತ್ಮ ತಂದೆ ಬಂದಿದ್ದಾರೆ. ವೃದ್ಧರೂ ಕೂಡ ಹೇಳುತ್ತಾರೆ, ಬಾಬಾ ಪ್ರತಿ ಐದು ಸಾವಿರ ವರ್ಷದ ನಂತರ ನಾವು ನಿಮ್ಮ ಮೂಲಕ ಸ್ವರ್ಗದ ಆಸ್ತಿಯನ್ನು ಪಡೆದುಕೊಳ್ಳುತ್ತೇವೆ ಎಂದು. ನಾವೀಗ ಸ್ವರ್ಗದ ರಾಜ್ಯವನ್ನು ಪಡೆದುಕೊಳ್ಳುವುದಕ್ಕೋಸ್ಕರ ನಿಮ್ಮ ಬಳಿ ಬಂದಿದ್ದೇವೆ. ನಿಮಗೆ ಗೊತ್ತಿದೆ, ಎಲ್ಲಾ ಪಾತ್ರಧಾರಿಗಳಿಗೂ ತಮ್ಮದೇ ಆದ ಪಾತ್ರ ಸಿಕ್ಕಿದೆ. ಒಬ್ಬರ ಪಾತ್ರದಂತೆ ಇನ್ನೊಬ್ಬರ ಪಾತ್ರ ಇರಲು ಸಾಧ್ಯ ಇಲ್ಲ. ನೀವು ಪುನಃ ಇದೇ ಹೆಸರು ರೂಪದಲ್ಲಿ ತಂದೆಯ ಸಮ್ಮುಖಕ್ಕೆ ಬಂದು ಈ ಸಮಯದಲ್ಲಿ ಆಸ್ತಿಯನ್ನು ಪಡೆದುಕೊಳ್ಳುವ ಪುರುಷಾರ್ಥವನ್ನು ಮಾಡುತ್ತೀರಾ. ಇಲ್ಲಿ ಅಪಾರ ಸಂಪಾದನೆ ಆಗುತ್ತದೆ. ಬಲೆ ಬಾಬಾ ಎಂದು ಹೇಳುತ್ತಾರೆ, ಆದರೆ ಪರಮಾತ್ಮ ತಂದೆ ನಮ್ಮನ್ನು ಸ್ವರ್ಗಕ್ಕೆ ಕರೆದುಕೊಂಡು ಹೋಗುತ್ತಾರೆ ಅನ್ನುವ ಮಾತನ್ನು ಎಂದೂ ಯಾರೂ ಕೇಳಿಲ್ಲ. ಆದರೆ ಪ್ರತಿಯೊಬ್ಬ ಮನುಷ್ಯರು ಶ್ರೇಷ್ಠರಾಗುವುದಕ್ಕೋಸ್ಕರ ಪುರುಷಾರ್ಥವನ್ನು ಮಾಡುತ್ತಾರೆ. ಅಂದ ಮೇಲೆ ಮೊದಲು ಪುರುಷಾರ್ಥ, ಪುರುಷಾರ್ಥವೇ ಮೊದಲು. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ದಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ ನಮಸ್ತೆ ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ಹೇಗೆ ಪರಮಾತ್ಮ ತಂದೆ ಮಕ್ಕಳ ಸೇವೆಯನ್ನು ಮಾಡುತ್ತಾರೆ. ತಂದೆಗೆ ಯಾವುದೇ ಪ್ರಕಾರದ ಅಹಂಕಾರ ಇಲ್ಲ. ಅದೇ ರೀತಿ ತಂದೆಯನ್ನು ಅನುಕರಣೆ ಮಾಡಬೇಕು. ತಂದೆಯ ಶ್ರೀಮತದಂತೆ ನಡೆದು ವಿಶ್ವದ ರಾಜ್ಯಭಾಗ್ಯವನ್ನು ಪಡೆದುಕೊಳ್ಳಬೇಕು. ವಿಶ್ವದ ರಾಜ್ಯಭಾಗ್ಯವನ್ನು ಎಂದೂ ತಿರಸ್ಕಾರ ಮಾಡಬಾರದು. ಸೆಕೆಂಡ್ ಪಾಯಿಂಟ್, ಪರಮಾತ್ಮ ತಂದೆ ತಂದೆಯರಿಗೆ ತಂದೆಯಾಗಿದ್ದಾರೆ, ಪತಿಯರಿಗೆ ಪತಿಯಾಗಿದ್ದಾರೆ. ಯಾರು ಸರ್ವಶ್ರೇಷ್ಠ ತಂದೆಯಾಗಿದ್ದಾರೋ, ಅತೀ ಪ್ರೀತಿಯ ತಂದೆಯಾಗಿದ್ದಾರೋ ಅಂತಹ ತಂದೆಗೆ ಬದುಕಿರುವಾಗಲೇ ಸಂಪೂರ್ಣ ಬಲಿಹಾರಿ ಆಗಬೇಕು. ಜ್ಞಾನದ ಚಿತೆಯ ಮೇಲೆ ಕುಳಿತುಕೊಳ್ಳಬೇಕು. ಎಂದೂ ಕೂಡ ಅಪ್ಪಿತಪ್ಪಿಯೂ ಪರಮಾತ್ಮ ತಂದೆಯನ್ನು ಮರೆತು ಉಲ್ಟಾ ಕೆಲಸವನ್ನು ಮಾಡಬಾರದು. ಇಂದಿನ ವರದಾನ ಆಗಿದೆ ಖುಷಿಯ ಅಪಾರ ಖಜಾನೆಯಿಂದ ಭರ್ಪೂರಾಗಿ ಸದಾ ನಿಶ್ಚಿಂತ ಚಕ್ರವರ್ತಿಗಳಾಗಿ ಖುಷಿಯ ಸಾಗರನಾದ ತಂದೆಯ ಮೂಲಕ ಪ್ರತಿದಿನ ಖುಷಿಯ ಅಪಾರ ಖಜಾನೆ ಪ್ರಾಪ್ತಿಯಾಗುತ್ತದೆ. ಆದ್ದರಿಂದ ಎಂತಹ ಪರಿಸ್ಥಿತಿಯಲ್ಲೂ ಖುಷಿ ಮಾಯ ಆಗಲು ಸಾಧ್ಯ ಇಲ್ಲ. ಯಾವುದೇ ಮಾತಿನ ಚಿಂತೆ ನಿಮಗೆ ಇರಲು ಸಾಧ್ಯ ಇಲ್ಲ.
ನನ್ನ ಆಸ್ತಿಯ ಪರಿಸ್ಥಿತಿ ಏನಾಗಬಹುದು ಅನ್ನುವ ಚಿಂತೆ ನಿಮಗೆ ಇಲ್ಲ. ಮುಂದೆ ನನ್ನ ಪರಿವಾರದವರ ಪರಿಸ್ಥಿತಿ ಏನಾಗಬಹುದು ಅನ್ನುವ ಚಿಂತೆ ನಿಮಗೆ ಇಲ್ಲ. ಏಕೆಂದರೆ ಪರಿವರ್ತನೆಯಂತೂ ಆಗಲೇಬೇಕು. ಹಳೆಯ ಜಗತ್ತಿನಲ್ಲಿ ಯಾರು ಎಷ್ಟೇ ಶ್ರೇಷ್ಠರಾಗಿರಬಹುದು, ಆದರೆ ಎಲ್ಲರೂ ಹಳಬರೇ ಆಗಿದ್ದಾರೆ. ಈ ಹಳೆಯ ಜಗತ್ತಿನಲ್ಲಿ ಎಷ್ಟೇ ಶ್ರೇಷ್ಠ ವಸ್ತು ಇರಬಹುದು, ಆದರೆ ಎಲ್ಲಾ ವಸ್ತು ಹಳೆಯ ವಸ್ತು ಆಗಿದೆ. ಆದ್ದರಿಂದ ನಿಶ್ಚಿಂತರಾಗಿ ಇರಬೇಕು. ಏನೆಲ್ಲ ಆಗುತ್ತದೆಯೋ ಒಳ್ಳೆಯದೇ ಆಗುತ್ತದೆ. ಬ್ರಾಹ್ಮಣರಿಗೋಸ್ಕರ ಎಲ್ಲವೂ ಒಳ್ಳೆಯದೇ ಆಗಿದೆ. ಬ್ರಾಹ್ಮಣರ ಜೀವನದಲ್ಲಿ ಸದಾ ಒಳ್ಳೆಯದೇ ಆಗುತ್ತದೆ. ನಿಮ್ಮ ಜೀವನದಲ್ಲಿ ಸ್ವಲ್ಪ ಕೂಡ ಕೆಟ್ಟದ್ದಾಗಲು ಸಾಧ್ಯ ಇಲ್ಲ. ನಿಮ್ಮ ಬಳಿ ಎಂತಹ ರಾಜ್ಯಭಾಗ್ಯ ಇದೆ ಅಂದರೆ ಈ ರಾಜ್ಯಭಾಗ್ಯವನ್ನು ನಿಮ್ಮಿಂದ ಯಾರೂ ಕೂಡ ಕಿತ್ತುಕೊಳ್ಳಲು ಸಾಧ್ಯ ಇಲ್ಲ. ಇಂದಿನ ಶ್ಲೋಗನ್ ಆಗಿದೆ, ಈ ಸಂಸಾರವನ್ನು ಒಂದು ಅಲೌಕಿಕ ಆಟ ಎಂದು ತಿಳಿದುಕೊಳ್ಳಿ ಮತ್ತು ಪರಿಸ್ಥಿತಿಗಳನ್ನು ಆಟದ ವಸ್ತು ಎಂದು ತಿಳಿದುಕೊಳ್ಳಿ, ಅಂದರೆ ಆಟಿಕೆ ಎಂದು ತಿಳಿದುಕೊಳ್ಳಿ. ಆಗ ಎಂದೂ ಕೂಡ ನೀವು ನಿರಾಶರಾಗಲು ಸಾಧ್ಯ ಇಲ್ಲ. ಈ ಸಂಸಾರವನ್ನು ಒಂದು ಅಲೌಕಿಕ ಆಟ ಎಂದು ತಿಳಿದುಕೊಂಡು ಜೀವನವನ್ನು ನಡೆಸಿ ಮತ್ತು ಪರಿಸ್ಥಿತಿಗಳನ್ನು ಆಟ ಆಡುವಂತಹ ವಸ್ತು ಎಂದು ತಿಳಿದುಕೊಂಡು ಜೀವನವನ್ನು ನಡೆಸಿ. ಆಗ ಎಂದೂ ಕೂಡ ನೀವು ಬೇಸರಕ್ಕೊಳಗಾಗಲು ಸಾಧ್ಯ ಇಲ್ಲ. ಇಂದಿನ ಅವ್ಯಕ್ತ ಸೂಚನೆಯಾಗಿದೆ, ಈಗ ಆಸಕ್ತಿಯ ಅಗ್ನಿಯನ್ನು ಪ್ರಜ್ವಲಿತಗೊಳಿಸಿಕೊಂಡು ಯೋಗವನ್ನು ಜ್ವಾಲಾ ಸ್ವರೂಪದ ಯೋಗವನ್ನಾಗಿ ಮಾಡಿಕೊಳ್ಳಿ. ಲಾಸ್ಟ್ ಸೋ ಫಾಸ್ಟ್ನ ಪುರುಷಾರ್ಥ ಅಂದರೆ ಲೇಟಾಗಿ ಪುರುಷಾರ್ಥವನ್ನು ಮಾಡುತ್ತಿದ್ದರೂ ಕೂಡ ತೀವ್ರಗತಿಯಿಂದ ಮಾಡಬೇಕಾದಂತಹ ಪುರುಷಾರ್ಥ ಅಂದರೆ ಜ್ವಾಲಾ ಸ್ವರೂಪದ ಪುರುಷಾರ್ಥ. ಈಗ ಆ ಜ್ವಾಲಾ ರೂಪದ ಪುರುಷಾರ್ಥ ಉಳಿದುಕೊಂಡಿದೆ. ಪಾಂಡವರಿಗೋಸ್ಕರ ಯಾದವರು ನಿಂತು ಕಾಯುತ್ತಿದ್ದಾರೆ. ಪಾಂಡವರಾದ ನಿಮ್ಮ ಶ್ರೇಷ್ಠ ಸ್ಥಾನ, ಆತ್ಮಿಕ ಸ್ಥಾನದ ಸ್ಥಿತಿ ಯಾದವರ ತೊಂದರೆಯ ಪರಿಸ್ಥಿತಿಯನ್ನು ಸಮಾಪ್ತಿ ಮಾಡುತ್ತದೆ. ಅಂದ ಮೇಲೆ ನಿಮ್ಮ ಶ್ರೇಷ್ಠ ಸ್ಥಿತಿ ಅನ್ನುವ ಪೊಸಿಷನ್ನಲ್ಲಿ ಸ್ಥಿತಾಗಿ ಆತ್ಮರಿಗೆ ಸುಖ ಮತ್ತು ನೆಮ್ಮದಿಯ ವರದಾನವನ್ನು ನೀಡಿ. ಜ್ವಾಲಾ ಸ್ವರೂಪದ ಸ್ಥಿತಿಯ ಪುರುಷಾರ್ಥದಲ್ಲಿ ಸ್ಥಿತಾಗಿ ಅಂದರೆ ಲೈಟ್ ಹೌಸ್ ಮತ್ತು ಮೈಟ್ ಹೌಸ್ನ ಸ್ಥಿತಿಯ ಬಗ್ಗೆ ಅರ್ಥ ಮಾಡಿಕೊಂಡು ಅದೇ ಸ್ಥಿತಿಯಲ್ಲಿ ಸ್ಥಿತಾಗುವಂತಹ ಪುರುಷಾರ್ಥವನ್ನು ಮಾಡಿ. ಒಳ್ಳೆಯದು. Omshanti.